ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಪಟ್ಟಣ ಪಂಚಾಯತ್ ಕಾರ್ಯಾಲಯ ಕಮತಗಿ. ಇದರ ಸನ್ 2025-26ನೇ ಸಾಲಿನ ಆಯವ್ಯಯ ಬಜೆಟ್ ಪೂರ್ವಭಾವಿ ಸಭೆಯು ದಿನಾಂಕ ಜನವರಿ 8, 2025ರ ಬುಧವಾರ ಪಟ್ಟಣ ಪಂಚಾಯತ ಕಾರ್ಯಾಲಯದ ಸಭಾಭವನದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಮೇಶ ಜಮಖಂಡಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಪೂರ್ವಭಾವಿ ಸಭೆಯಲ್ಲಿ ಪಟ್ಟಣದ ಎಲ್ಲ 16 ವಾರ್ಡುಗಳಲ್ಲಿನ ಆಯ್ದ ರಸ್ತೆ ದುರಸ್ತಿ, ವಿದ್ಯುತ್ ಕಂಬ ಹಾಗೂ ಮೂಲಭೂತ ಸೌಕರ್ಯಗಳ ಒದಗಿಸುವ ಬಗ್ಗೆ ಚರ್ಚೆ ನಡೆದವು. ಈ ಪೂರ್ವಭಾವಿ ಸಭೆಯಲ್ಲಿ ಪಟ್ಟಣ ಪಂಚಾಯತ ಸದಸ್ಯರಾದ ಬಸವರಾಜ ಕುಂಬಳಾವತಿ, ಗುರುಲಿಂಗಪ್ಪ ಪಾಟೀಲ, ದೇವಿಪ್ರಸಾದ ನಿಂಬಲಗುಂದಿ, ಹುಚ್ಚವ್ವ ಹಗೆದಾಳ, ಚಂದು ಕುರಿ, ಲಕ್ಷ್ಮಣ ಮಾದರ, ಹುಚ್ಚೇಶ್ ಮದ್ಲಿ, ಸಂಗಪ್ಪ ಗಾಣಿಗೇರ, ಮುಖಂಡರಾದ ನಾಗೇಶ ಮುರಾಳ, ಲಕ್ಷ್ಮಣ್ ದ್ಯಾಮಣ್ಣವರ, ತಿಮ್ಮಣ್ಣ ಹಗೆದಾಳ, ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಎಫ್ಎನ್ ಹುಲ್ಲಿಕೇರಿ, ಪಟ್ಟಣ ಪಂಚಾಯತ ನಾಮನಿರ್ದೇಶಿತ ಸದಸ್ಯರು, ಆಶ್ರಯ ಸಮಿತಿ ಸದಸ್ಯರು ಸೇರಿದಂತೆ ಪಟ್ಟಣದ ನಾಗರಿಕರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.
ಅಲ್ಲೇ ಅವೈಲೇಬಲ್ ಐತೆ, ಅಲ್ಲಿ ಜಾಗ ಐತೆ ನಮ್ದು. ಇದು ಮಾಡವಲ್ಲ.
ಇಲ್ಲ, ಪಂಚಾಯತ್ ಅಂತಾರೆ.
17ನೇ 24, 25 ಹಾಕಿ ಬಂದ ಸರ್. ಗೌರ್ಮೆಂಟ್ನವರು 27 ಲಕ್ಷ ಅವರು ಡೈರೆಕ್ಟ್ ಆಗಿ ಅಮೃತ್ 2.0 ಯೋಜನೆ ಸ್ಟಾರ್ಟ್ ಆಯ್ತಾರೆ 24 ಅವರ್ಸ್. ಅದಕ್ಕೆ ಅವ್ರು ಯುಟಿಲೈಸ್ ಮಾಡಿದ್ರು ಸರ್ ಅವರು. ಹಿಂಗಾಗಿ ಅದು ಹಾಕಕ್ ಆಗಲಿಲ್ಲ ಸರ್. ಮುಂದೆ ಇಡ್ತೀವಿ.
ಅಲ್ಲ,
ಇಟ್ಕೋರಿ ಮತ್ತೆ.
ಮಾಡಿ.
16 ಸಂದಿಯಿಂದ ಹಿಡಿದು ಗೋಕಾಕ್ ಮನೆ ತನಕ ಸಿಸಿ ರಸ್ತೆ, ಆಮೇಲೆ ಚರಂಡಿಗಳ ನಿರ್ಮಾಣ. ಚರಂಡಿಗಳಂತೂ ಏನು ಉಳಿದಿಲ್ಲ ಈಗ. ಮನೆಯಿಂದ ಗೋಕಾಕ್, ನಿಂಗಪ್ಪ ಗೋಕಾಕ್ ಮನೆ.
ಅದೊಂದನ ಇಲ್ಲಿ ಬನಶಂಕರಿ ಗುಡಿ ಇದು ಕೊಳ್ಳಿಯವ್ರ ಪೂರಾ ಹಳೆ ಚಂದ್ರಿಕೆ.
ಅದು
ಹಾಗೂ ಸಿಬ್ಬಂದಿ ವರ್ಗ ಮತ್ತು ಮಾಧ್ಯಮದ ಮಿತ್ರರು, 25-26ನೇ ಸಾಲಿನ ಬಜೆಟ್ ಪೂರ್ವಭಾವಿ ತಮ್ಮ ಕ್ಷೇತ್ರದಲ್ಲಿ, ತಮ್ಮ ತಮ್ಮ ಡಿವಿಷನ್ನಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳು ಆಗಬೇಕು ಮತ್ತು ಊರಿನ ಅಭಿವೃದ್ಧಿಗಾಗಿ ಏನು ಕೆಲಸ ಕಾರ್ಯಗಳಾಗಬೇಕು, ಒಂದು ಮುಂದಿನ ಒಂದು 25-26ನೇ ಸಾಲಿನ ಒಂದು ಕ್ರಿಯಾ ಯೋಜನೆ ತಯಾರಿಸುವ ಸಲುವಾಗಿ ಕೂಡಿದಂಥ ಈ ಸಭೆಯಲ್ಲಿ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಸಲಹೆ ಸೂಚನೆಗಳನ್ನು ನೀಡುತ್ತಾರೆ. ಮತ್ತು ಇನ್ನೂ ಏನಾದರೂ ಇದು ಸಭೆಯ ನಂತರವೂ ಒಂದು ಎರಡು ದಿವಸದ ಮಟ್ಟನೂ ಒಂದು ಯಾರಾದರೂ ತಮ್ಮ ಕ್ಷೇತ್ರದಲ್ಲಿ, ತಮ್ಮ ಡಿವಿಷನ್ನಲ್ಲಿ ಮತ್ತು ಊರಿನಲ್ಲಿ ಮುಖ್ಯ ರಸ್ತೆಗಳಾಗಲಿ, ಗಟಾರಗಳಾಗಲಿ ಏನಾದರೂ ಇದ್ದರೂ ಇನ್ನೂ ಒಂದು ದಿವಸ, 2 ದಿವಸ ಇನ್ನೂ ಸಾಹೇಬರು, ನಮ್ಮ ಮುಖ್ಯಾಧಿಕಾರಿಗಳು ಅದನ್ನು ಲಿಖಿತ ರೂಪದಲ್ಲಿ ಪಡ್ಕೊತಾರೆ.
ಮುಂದೆ ನಮ್ಮ ಶಾಸಕರಾದಂಥ ಎಚ್.ವೈ. ಮೇಟಿ ಸಾಹೇಬರು ಗೋವಿಂದಗುಡಿ ಮತಕ್ಷೇತ್ರ ಮುಗಿದ ಇಂಜಿನ್ವಾರಿಲಿಂದ ಕಮತಿ ಕ್ರಾಸ್ವರೆಗೆ 2.5 ಕೋಟಿ ರೂಪಾಯಿಗಳನ್ನು ಮತ್ತು ಕಮತಿ ಕ್ರಾಸ್ಲಿಂದ ಈ ಬಸರಿಕಟ್ಟಿ ಕ್ರಾಸ್, ಅಂದ್ರೆ ಈ ಮುರಾಳ್ ನಾಗೇಶ್ವರ ಮನೆ ಮಟ್ಟನೂ ಒಂದು 2.5 ಕೋಟಿ ರೂಪಾಯಿದು ರಸ್ತೆಗಳ ಒಂದು ಹಣಕಾಸು ಲೇಖನ ಹೋಗಿದೆ. ಅದು ಇನ್ನೊಂದು 15 ದಿವಸದಲ್ಲಿ ಆ ಟೆಂಡರ್ ಪ್ರಕ್ರಿಯೆನೂ ಚಾಲೂ ಆಗುತ್ತೆ. ಮತ್ತು ಶಾಸಕರಿಗೂ ಒಂದು ಹೆಚ್ಚಿನ ಅಭಿವೃದ್ಧಿಗಾಗಿ ಹಣವನ್ನು ಕೊಡ್ರಿ ಅಂತ ಕೇಳಿದ್ದೀವಿ. ಶಾಸಕರು ಅದಕ್ಕೆ ಸ್ಪಂದಿಸಿದ್ದಾರೆ. ಮತ್ತು ಎಲ್ಲ ಸರ್ವ ಸದಸ್ಯರು ಹೋಗಿ ಶಾಸಕರ ಕಡೆ ಮತ್ತು ಜಿಲ್ಲಾ ಮುಖ್ಯ ಜಿಲ್ಲಾ ಮಂತ್ರಿಗಳ ಕಡೆ ಹೋಗಿ ನಾವು ಒಂದು ಮನವಿಯನ್ನು ಸಲ್ಲಿಸಿ ನಮ್ಮ ಕಮತಿ ಪಟ್ಟಣದ ಅಭಿವೃದ್ಧಿಯ ಸಲುವಾಗಿ ಏನು ಬೇಕಾದರೂ ಮಾಡೋಣ ಅಂತ ಹೇಳ್ಕೇಟಿ ಮುಂದಿನ ಒಂದು 25 26ನೇ ಸಾಲಿನ ಕಮತಿಯ ಅಭಿವೃದ್ಧಿ ಇನ್ನೂ ಉತ್ತರೋತ್ತರವಾಗಿ ಉತ್ತುಂಗಕ್ಕೆ ಒಯ್ಯುವ ಒಂದು ದಿಟ್ಟ ನಿರ್ಧಾರವನ್ನು ಈ ಸಭೆಯಲ್ಲಿ ಕೈಗೊಳ್ಳುತ್ತಾ ಮತ್ತು ಕಮತಿಗೆ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ 25ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಇರುತ್ತದೆ. ಅದಕ್ಕಾಗಿಯೂ ಸರ್ವ ಸದಸ್ಯರು ಹಾಗೂ ಈ ಫೆಬ್ರವರಿ 15 ಹಾಗೂ ಸಾರ್ವಜನಿಕರು ಒಂದು ಆ ಕಾರ್ಯಕ್ರಮಕ್ಕೆ ಒಂದು ಸ್ವಚ್ಛತೆ ಹಾಗೂ ಒಂದು ಅಲಂಕಾರವಾಗಲಿ, ಒಂದು ರೋಡ್ ಇರಲಿ, ನೀರಿನ ಸೌಲಭ್ಯ ಇರಲಿ, ಎಲ್ಲ ಸದಸ್ಯರು ಅದರಲ್ಲಿ ಭಾಗವಹಿಸಿ ಒಂದು 25ನೇ ಪಟ್ಟಾಧಿಕಾರ ಮಹೋತ್ಸವ, ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ, ಇನ್ನೂ ಯಾರಾದರೂ ಸಲಹೆ ಸೂಚನೆ ಕೊಟ್ಟರು ಅದು ನಮ್ಮ ಮುಖ್ಯಾಧಿಕಾರಿಗಳು ಅದನ್ನು ಲಿಖಿತ ಪಡ್ಕೊಳ್ತಾರೆ. ಈ ಸಭೆಯನ್ನು ನಡೆಸಲು ತಾವೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಅನಂತ ಅನಂತ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.